ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡಿಂಗಲ್ಲಿ ಬಂದಂಥ ಪ್ರಾಫಿಟ್ಗೆ ಗೌರ್ಮೆಂಟ್ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕತ್ತಾ? ಈ ರೀತಿಯ ಒಂದು ನ್ಯೂಸ್ ಹರಿದಾಡ್ತಾ ಇದೆ. ಏನಪ್ಪ ಈ ನ್ಯೂಸ್, ಈ ರೀತಿ ಟ್ಯಾಕ್ಸ್ ಬಂದರೆ ಏನಾಗುತ್ತೆ ಅನ್ನೋದನ್ನು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. Hello and welcome to the channel. ನಾನು ರಶ್ಮಿತ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು Instagram ಹಾಗೆ whatsapp ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಈಗ ಬರ್ತಾ ಇರುವಂಥ ರೂಮರ್ಸ್ ಏನು ಅಂತ ನಾವು ನೋಡೋದಾದರೆ, ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡಿಂಗಲ್ಲಿ ಬಂದಂಥ ಪ್ರಾಫಿಟ್ಗೆ ಗೌರ್ಮೆಂಟ್ ತರ್ಟಿ ಪರ್ಸೆಂಟ್ ಟ್ಯಾಕ್ಸನ್ನು ಹಾಕುವಂಥ ಪ್ಲ್ಯಾನ್ ಮಾಡಿದೆ ಅಂತ. ಯಾಕೆ ಕೇಳಿದರೆ, ರೀಟೇಲ್ ಇನ್ವೆಸ್ಟರ್ಗಳನ್ನು ಸೇವ್ ಮಾಡುವ ದೃಷ್ಟಿಯಿಂದ ಈ ರೀತಿಯ ಹ್ಯೂಜ್ ಟ್ಯಾಕ್ಸನ್ನು ಹಾಕುವಂಥ ಪ್ಲ್ಯಾನನ್ನು ಮಾಡ್ಕೊಂಡಿದೆ ಅಂತ ಒಂದು ನ್ಯೂಸ್ ಬರ್ತಾ ಇದೆ. ಇದನ್ನು ಕನ್ಫರ್ಮ್ ಆಗಲಿಲ್ಲ. ಕನ್ಫರ್ಮ್ ಆಗಬೇಕು ಅಂತೇಳಿ ಗೌರ್ಮೆಂಟ್ ಬಜೆಟಲ್ಲಿ ಈ ನ್ಯೂಸನ್ನು ಮಾಡಬೇಕು ಅಥವಾ ಗೌರ್ಮೆಂಟ್ ಒಂದು ಕ್ಲಾರಿಫಿಕೇಷನನ್ನು ಕೊಡಬೇಕು. ಕರೆಂಟ್ಲಿ ಬರ್ತಾ ಇರುವಂಥ ನ್ಯೂಸ್ ಪ್ರಕಾರ ಗೌರ್ಮೆಂಟ್ ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡಿಂಗಲ್ಲಿ ಬರುವಂಥ ಪ್ರಾಫಿಟ್ಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸನ್ನು ಹಾಕುವಂಥ ಪ್ಲ್ಯಾನನ್ನು ಮಾಡ್ಕೊಂಡಿದೆ. ಆಲ್ರೆಡಿ ಈ ಕ್ರಿಪ್ಟೋ ಟ್ರೇಡಿಂಗ್ಗೆ ಗೌರ್ಮೆಂಟ್ ತರ್ಟಿ ಪರ್ಸೆಂಟ್ ಟ್ಯಾಕ್ಸನ್ನು ಹಾಕಿದೆ. ಸೊ ಈ ರೂಲ್ಸ್ ಪ್ರಕಾರ ತರ್ಟಿ ಪರ್ಸೆಂಟ್ ಡೈರೆಕ್ಟಾಗಿ ಟಿ ಡಿ ಎಸನ್ನು ಅಪ್ಲೈ ಮಾಡುವಂಥ ಪ್ಲ್ಯಾನಲ್ಲಿ ಇದೆ ಅಂತ ಒಂದು ನ್ಯೂಸ್ ಬರ್ತಾ ಇದೆ. ಇನ್ನೂ ಕನ್ಫರ್ಮ್ ಆಗಲಿಲ್ಲ. ಈ ರೀತಿ ತರ್ಟಿ ಪರ್ಸೆಂಟ್ ಟ್ಯಾಕ್ಸನ್ನು ಡೈರೆಕ್ಟಾಗಿ ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡಿಂಗ್ಗೆ ಹಾಕಿದಾಗ ಏನಾಗುತ್ತೆ ಅಂತ ನಾವೀಗ ನೋಡೋಣ. ಕರೆಂಟ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಬಂದಂಥ ಪ್ರಾಫಿಟನ್ನು ಬಿಸ್ನೆಸ್ ಇನ್ಕಮ್ ಅಂತ ಟ್ರೀಟ್ ಮಾಡಿಕೊಂಡು ನಮ್ಮ ಬೇರೆ ಇನ್ಕಮ್ ಜೊತೆ ಕ್ಲಬ್ ಮಾಡಿಕೊಂಡು ನಮ್ಮ ನಾರ್ಮಲ್ ಸ್ಲ್ಯಾಬ್ ರೇಟಲ್ಲಿ ಟ್ಯಾಕ್ಸನ್ನು ಕಟ್ತೀವಿ. ಅದು ಫೈವ್ ಪರ್ಸೆಂಟ್ ಇರ್ಬೋದು, ಟೆನ್ ಪರ್ಸೆಂಟ್ ಇರ್ಬೋದು, ತರ್ಟಿ ಪರ್ಸೆಂಟ್ ಇರ್ಬೋದು. ಇನ್ ಕೇಸ್ ಡೈರೆಕ್ಟಾಗಿ ಫ್ಯೂಚರ್ ಆ್ಯಂಡ್ ಆಪ್ಷನ್ ಪ್ರಾಫಿಟ್ಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸನ್ನು ಅಪ್ಲೈ ಮಾಡಿದ್ರು ಅಂತ ಹೇಳಿದ್ರೆ, ನಾವು ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಪ್ರಾಫಿಟನ್ನು ಮಾಡಿದಾಗ ಡೈರೆಕ್ಟಾಗಿ ತರ್ಟಿ ಪರ್ಸೆಂಟ್ ಟ್ಯಾಕ್ಸನ್ನು ಕೊಡಬೇಕಾಗುತ್ತೆ. ಆಲ್ರೆಡಿ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗನ್ನು ಮಾಡುವಾಗ ಒಂದಷ್ಟು ಟ್ರಾನ್ಸಾಕ್ಷನ್ ಚಾರ್ಜಸನ್ನು ಕೊಟ್ಟು ಬರ್ತೀವಿ. ಬ್ರೋಕರೇಜ್ ಇರ್ಬೋದು, ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್ ಇರ್ಬೋದು, ಸೆಬಿ ಚಾರ್ಜಸ್ ಇರ್ಬೋದು, ಎಕ್ಸ್ಚೇಂಜ್ ಟರ್ನ್ ಓವರ್ ಚಾರ್ಜಸ್ ಇರ್ಬೋದು, ಒಂದಷ್ಟು ಚಾರ್ಜಸನ್ನು ಆಲ್ರೆಡಿ ನಾವು ಕೊಡ್ತೀವಿ. ಅದಾದ ನಂತರ ಅಗೇನ್ ಈ ರೀತಿ ಹ್ಯೂಜ್ ಅಮೌಂಟ್ ಆಫ್ ಟ್ಯಾಕ್ಸನ್ನು ಹಾಕಿದಾಗ ತುಂಬ ನೆಗೆಟಿವ್ ಆಗುತ್ತೆ. ಹಾಗಾದರೆ ಈ ರೀತಿ ರೂಲ್ಸ್ ಬಂದಾಗ ಯಾರಿಗೆ ಹೆಚ್ಚಾಗಿ ಪ್ರಾಬ್ಲಮ್ ಆಗುತ್ತೆ? ಯಾರು ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ತುಂಬ ದೊಡ್ಡದಾದ ಪ್ರಾಫಿಟನ್ನು ಮಾಡ್ತಾ ಇದ್ದಾರೆ, ಅವರ current tax slab thirty percent ಇದೆ, ಅವರಿಗೇನು ಪ್ರಾಬ್ಲಮ್ ಆಗೋದಿಲ್ಲ. ಯಾಕೆ ಕೇಳಿದ್ರೆ ಅವರು currently thirty percent tax slab ರೇಟಲ್ಲೇ ಇದ್ದಾರೆ. ಅದೇ ರೀತಿ ಯಾರು ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಲಾಸನ್ನು ಮಾಡ್ಕೊಳ್ತಾ ಇದ್ದಾರೆ ಅವರಿಗೇನು ಎಫೆಕ್ಟ್ ಆಗೋದಿಲ್ಲ. ಯಾಕೆ ಕೇಳಿದರೆ ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಯಾರು ಲಾಸನ್ನು ಮಾಡ್ಕೊಳ್ತಾರೆ ಅವರಿಗೆ ಎಫೆಕ್ಟ್ ಆಗೋದಿಲ್ಲ. ಯಾರು ಪ್ರಾಫಿಟನ್ನು ಮಾಡ್ತಾರೆ ಪ್ರಾಫಿಟ್ ಮೇಲೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸನ್ನು ಕೊಡುವಂಥದ್ದು. ಸೊ ಅಫೆಕ್ಟ್ ಆಗೋದು ಯಾರು ಕೇಳಿದರೆ, ಯಾರು ಒಂದು ಡೀಸೆಂಟ್ ಆದ ಕ್ಯಾಪಿಟಲ್ ಇಟ್ಕೊಂಡು ಡೀಸೆಂಟ್ ಆದ ಅಮೌಂಟನ್ನು ಪ್ರಾಫಿಟನ್ನು ಮಾಡ್ಕೊಳ್ತಾ ಇದ್ದಾರೆ ಅವರಿಗೆ ದೊಡ್ಡದಾದ ಹೊಡೆತ ಬೀಳುತ್ತೆ. ಫಾರ್ ಎಕ್ಸಾಂಪಲ್, ಅವರು ಮಲ್ಟಿಪಲ್ ಅಕೌಂಟನ್ನು ಯೂಸ್ ಮಾಡ್ತಾ ಇರ್ಬೋದು, ಟ್ಯಾಕ್ಸ್ ಪರ್ಪಸ್ಗೋಸ್ಕರ ಎರಡು ಮೂರು ಅಕೌಂಟಲ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನ್ ಎಲ್ಲ ಟ್ರೇಡಿಂಗ್ ಮಾಡ್ತಾ ಇರ್ಬೋದು. ಬಟ್ ಈ ರೀತಿ ರೂಲ್ಸ್ ಬಂದಾಗ ಏನಾಗುತ್ತೆ, ಡೈರೆಕ್ಟಾಗಿ ನಾವು ತರ್ಟಿ ಪರ್ಸೆಂಟ್ ಟ್ಯಾಕ್ಸನ್ನು ಕೊಡಬೇಕಾಗಿ ಬರೋದ್ರಿಂದ ಅದು ನಮ್ಮಂಥ ಟ್ರೇಡರ್ಗಳಿಗೆ ತುಂಬ ದೊಡ್ಡದಾದ ಪ್ರಾಬ್ಲಮನ್ನು ಮಾಡುತ್ತೆ, ತುಂಬ ದೊಡ್ಡದಾದ ಡಿಸ್ಕರೇಜನ್ನು ಮಾಡುತ್ತೆ ಟ್ರೇಡಿಂಗನ್ನು ಮಾಡಲಿಕ್ಕೆ. ಅದೇ ರೀತಿ ಈ ರೀತಿ ರೂಲ್ಸ್ ಬಂದಾಗ ಒಂದಷ್ಟು ಟ್ರಾನ್ಸಾಕ್ಷನ್ ಕೂಡ ಕಡಿಮೆ ಆಗುತ್ತೆ, ಡ್ರಾಸ್ಟಿಕಲಿ ಡೌನ್ ಆಗುತ್ತೆ ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ. ಇದರಿಂದ ಏನಾಗುತ್ತೆ, ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಈ ರೀತಿ ಟ್ರಾನ್ಸಾಕ್ಷನ್ ಡೌನ್ ಆದಾಗ ಎಕ್ಸ್ಚೇಂಜ್ಗೂ ಕೂಡ ಅಲ್ಲಿ ಇನ್ಕಮ್ ಬರೋದಿಲ್ಲ. ಅದೇ ರೀತಿ ಗೌರ್ಮೆಂಟ್ಗೂ ಟ್ಯಾಕ್ಸ್ ಕಡಿಮೆ ಆಗುತ್ತೆ, ಹಾಗೆ ಸೆಬಿಗೂ ಕೂಡ ಒಂದಷ್ಟು ಟ್ಯಾಕ್ಸ್ ರೂಪದಲ್ಲಿ ಹೋಗುವಂಥ ಅಮೌಂಟ್ ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡೋದ್ರಿಂದ ಈವನ್ ಗೌರ್ಮೆಂಟಿಗೂ ಒಂದಷ್ಟು ನಷ್ಟ ಇದೆ, ಅದೇ ರೀತಿ ಒಂದಷ್ಟು ಟ್ರೇಡರ್ಗಳಿಗೂ ನಷ್ಟ ಇದೆ. ಸೊ ಇವರ ವಾದ ಏನು, ರೀಟೇಲ್ ಟ್ರೇಡರ್ಗಳು ಸ್ಟಾಕ್ ಮಾರ್ಕೆಟಲ್ಲಿ ಅಥವಾ ಫ್ಯೂಚರ್ ಆಪ್ಷನನ್ನು ಮಾಡಿಕೊಂಡು ಹಣವನ್ನು ಕಳ್ಕೊಳ್ತಾ ಇದ್ದಾರೆ. ಸೊ ಅವರ ಲಾಸನ್ನು ಕಡಿಮೆ ಮಾಡಲಿಕ್ಕೆ ಈ ರೀತಿಯ ರೂಲ್ಸನ್ನು ತಂದಾಗ ಮೇ ಬಿ ಅವರು ಫ್ಯೂಚರ್ ಆಪ್ಷನಲ್ಲಿ ಟ್ರೇಡಿಂಗನ್ನು ಕಡಿಮೆ ಮಾಡ್ಬೋದು ಅಂತ ಒಂದು ಥಿಂಕಿಂಗನ್ನು ಇಟ್ಕೊಂಡು ಈ ರೀತಿಯ ರೂಲ್ಸ್ ತರಲಿಕ್ಕೆ ಹೊರಟಿದ್ದಾರೆ ಅಂತ ಒಂದು ರೂಮರ್ ಬರ್ತಾ ಇದೆ. ನಿಮಗೆ ಆ್ಯಕ್ಚುಲಿ ರೀಟೇಲ್ ಟ್ರೇಡರ್ಗಳ ಲಾಸನ್ನು ಕಡಿಮೆ ಮಾಡಬೇಕು ಅಂತಿದ್ರೆ ನೀವು ಈ ರೂಲ್ಸನ್ನು ತರ್ತಿರ್ಲಿಲ್ಲ, ಬೇರೆ ಏನಾದರೂ ರೂಲ್ಸನ್ನು ತರ್ತಿದ್ರಿ. ಫಾರ್ ಎಕ್ಸಾಂಪಲ್, ರೀಟೇಲ್ ಟ್ರೇಡರ್ಗಳ ಬಗ್ಗೆ ಅಷ್ಟು ಕೇರ್ ಇದ್ದರೆ ನೀವು ಅಲ್ಲಿರೋ ಟ್ಯಾಕ್ಸನ್ನು ಕಡಿಮೆ ಮಾಡಿ, ಆಲ್ರೆಡಿ ಇರುವಂಥ ಟ್ಯಾಕ್ಸನ್ನು ಡೌನ್ ಮಾಡಿದೆ, ಟ್ರಾನ್ಸಾಕ್ಷನ್ ಚಾರ್ಜಸನ್ನು ಕಡಿಮೆ ಮಾಡಿದೆ, ಒಂದಷ್ಟು ಲಾಸ್ ಆಲ್ರೆಡಿ ಅವರದ್ದು ಕಡಿಮೆ ಆಗುತ್ತೆ. ನಾವೀಗ ಟ್ರೇಡ್ ಮಾಡಿ ಬಂದಂಥ ಇನ್ಕಮಲ್ಲಿ ಒಂದಷ್ಟು ಚಾರ್ಜಸ್ಗಳು ಟ್ರಾನ್ಸಾಕ್ಷನ್ ಚಾರ್ಜಸ್ಗೆ ಹೋಗುತ್ತೆ. ಸೊ ನಿಮಗೆ ರಿಯಲ್ ಆಗಿ ಏನಾದರೂ ಮಾಡಬೇಕು ಅಂತಿದ್ರೆ ಈ ರೀತಿ ಟ್ರಾನ್ಸಾಕ್ಷನ್ ಚಾರ್ಜಸನ್ನು ಕಡಿಮೆ ಮಾಡ್ಬೋದು. ಅದೇ ರೀತಿ ಯಾರು ಹೆಚ್ಚಾಗಿ ಕ್ರಿಪ್ಟೋ ಕಡೆ, ಫಾರೆಕ್ಸ್ ಕಡೆ ಹೋಗ್ತಾರೆ, ಸೊ ಅದನ್ನು ಒಂದಷ್ಟು ರೆಗ್ಯುಲೇಟ್ ಮಾಡ್ಬೋದು. ಅದೇ ರೀತಿ ಯಾರು ಇಲ್ಲಿಗಲ್ ಟಿಪ್ಸನ್ನು ಪ್ರೊವೈಡ್ ಮಾಡ್ತಾರೆ, ಅದೇ ರೀತಿ ಯಾರು ಈ ರೀತಿ ಒಂದು ಸ್ಕ್ಯಾಮನ್ನು ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, ಸ್ಟಾಕ್ ಮಾರ್ಕೆಟಲ್ಲಿ ಈಸಿಯಾಗಿ ಹಣ ಮಾಡ್ಬೋದು ಅಂತ ಟಿಪ್ಸನ್ನು ಪ್ರೊವೈಡ್ ಮಾಡಿಕೊಂಡು ಈ ರೀತಿ ರಿಟೇಲರ್ಗಳಿಗೆ ಯಾರು ಮೋಸವನ್ನು ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ ಅವರ ಬಗ್ಗೆ ಒಂದು ಸ್ಟ್ರಿಕ್ಟ್ ರೂಲ್ಸನ್ನು ಮಾಡಬೇಕು ಹೊರತು ಯಾರು ಜೆನ್ಯೂನ್ ಆಗಿ ಟ್ರೇಡ್ ಮಾಡ್ತಾ ಇದ್ದಾರೆ, ಯಾರು ಜೆನ್ಯೂನ್ ಆಗಿ ಟ್ರೇಡ್ ಮಾಡಿ ಪ್ರಾಫಿಟನ್ನು ಅರ್ನ್ ಮಾಡ್ತಾ ಇದ್ದಾರೆ ಅವರ ಮೇಲೆ ಟ್ಯಾಕ್ಸ್ ಹಾಕುವಂಥದ್ದು ಪ್ರಾಪರ್ ಮೆಥಡ್ ಅಲ್ಲ ಅಂತ ಹೇಳ್ಬೋದು. ಈ ರೀತಿಯ ರೂಲ್ಸ್ ಏನಾದರೂ ಇಂಪ್ಲಿಮೆಂಟ್ ಆದರೆ ಎಲ್ರಿಗೂ ಲಾಸ್ ಆಗುವಂಥ ರೂಲ್ಸ್ ಹೊರತು ಯಾರಿಗೆ ಲಾಭ ಆಗುವಂಥ ರೂಲ್ಸ್ ಇದು ಖಂಡಿತ ಅಲ್ಲ. ಸ್ಟಿಲ್ ಇದು ಕನ್ಫರ್ಮ್ ಆಗಲಿಲ್ಲ, ರೂಮರ್ ಅಲ್ಲಿದೆ. I hope ಇದು ಈ ರೂಲ್ಸ್ ಕನ್ಫರ್ಮ್ ಆಗೋದಿಲ್ಲ, ಈ ರೀತಿಯ ಟ್ಯಾಕ್ಸ್ ರೂಲ್ಸ್ ಬರೋದಿಲ್ಲ ಅಂತ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.